ಈಗ ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ಬೆಂಗಳೂರಿನಿಂದ ಮುರಳಿ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಮುರಳಿ ಅವರೇ,
ನಮಸ್ಕಾರ ನಮಸ್ಕಾರ ಶಾಸ್ತ್ರಿಗಳು.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗನ ಮದುವೆ ಬಗ್ಗೆ.
ಮಗನ್ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಸರ್?
ಇಪ್ಪತ್ನಾಲ್ಕು ಅಕ್ಟೋಬರ್ ತೊಂಬತ್ನಾಲ್ಕು.
ಇಪ್ಪತ್ನಾಲ್ಕು
October twenty four ten twenty four ten nineteen ninety four.
ಹತ್ತು, ಹಾಂ, Ninety ಫೋರಾ?
Time one ಮಧ್ಯಾಹ್ನ ಒಂದು ಐವತ್ತು.
ಮಧ್ಯಾಹ್ನ ಒಂದು ಐವತ್ತು. ಏನು ಕೇಳಬೇಕಾಗಿತ್ತು ಸರ್ ಮಗನ ಬಗ್ಗೆ?
ಅದು ಮದುವೆ ಲೇಟ್ ಆಗ್ತಾ ಇದೆ, ಏನು ಅಂತ ಕೇಳೋಣ.
ಶಾಸ್ತ್ರಿ, ವಿವಾಹದ ಸಂಬಂಧ ಪ್ರಶ್ನೆ.
ಆಯಿತು. ಹ್ಞೂ ಹ್ಞೂ ನಮಸ್ಕಾರ ನಮಸ್ಕಾರ ಮುರಳಿ ಅವರು.
ನಮಸ್ಕಾರ ಶಾಸ್ತ್ರಿಗಳು, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಮ್ಮ ಮಗಂದು ಈಗ ಮೂವತ್ತು ವರ್ಷ ಆಗ್ತಾ ಇದೆ, ಯಾಕೆ ಡಿಲೇ ಆಗ್ತಾ ಇದೆ ಅಂತ ಕೇಳೋಣ ಅಂತ ಮದುವೆ.
ಹಾಂ, ಒಂದು ಐವತ್ತ ಪಿ ಎಮ್ ಮಧ್ಯಾಹ್ನ ಒಂದು ಐವತ್ತು.
ಹೌದು, ಒಂದು ಒಂದು ಐವತ್ತು. ಹೌದು ಹೌದು ಹೌದು.
P M.
ನೋಡಿ, ಇದು ಮಕರ ಲಗ್ನ. ಲಗ್ನದಿಂದ ಸಪ್ತಮಾಧಿಪತಿ ತುಂಬ ಚೆನ್ನಾಗಿದ್ದಾನೆ, ಚಂದ್ರ ಅಂದರೆ ಅಧಿಪತಿ ಚೆನ್ನಾಗಿದ್ದಾನೆ. ಸಪ್ತಮದಲ್ಲಿ ಕುಜ ಇದ್ದಾನೆ. ಈ ಲಗ್ನಕ್ಕೆ ಕುಜನು ಸ್ವಲ್ಪ ಮಾರಕ. ಹೀಗಾಗಿ ಕುಜಗ್ರಹ ಶಾಂತಿ ಮಾಡಿಸೋದು ತುಂಬ ಒಳ್ಳೆಯದು. ಆದ್ದರಿಂದ ದೋಷ ನಿವಾರಣೆಯಾಗಿ ನೀವೇನು ಪ್ರಯತ್ನ ಪಡ್ತಾ ಇದ್ದೀರಾ ಆ ಪ್ರಯತ್ನಕ್ಕೊಂದು ದಾರಿ ಸುಲಭ ಆಗಿಬಿಡುತ್ತೆ. ಈಗ ಈಗ ಮೊನ್ನೆ ಜುಲೈಯಿಂದ ಶುಕ್ರನ ಭುಕ್ತಿ ನಡೀತಾ ಇದೆ. ಗುರು ದಶೆಯಲ್ಲಿ ಶುಕ್ರ ಭುಕ್ತಿ. ಶುಕ್ರ ಕೂಡ ವಿವಾಹಕ್ಕೆ ಕಾರಣೀಕರ್ತ. ಶುಕ್ರಸ್ತಪೋವ ತನುನಾಥ ಭಾಂಶ ತ್ರಿಕೋಣ ಮಾಯಾತಿ ತದಾ ವಿವಾಹ ಅಂತ ಒಂದು ಮಾತ್ರ ಒಂದು ಮಾತಿದೆ, ಸೂತ್ರ ಇದೆ. ಯಾವಾಗ ವಿವಾಹ ಏರ್ಪಾಡಾಗುತ್ತೆ ಅಂದರೆ ಈಗ ಕಾಲ, ಶುಕ್ರನ ಕಾಲದಲ್ಲಿ ಏರ್ಪಾಡಾಗುತ್ತೆ ಅಂತ. ಹೀಗಾಗಿ ಈಗ ಅನುಕೂಲ ಇದೆ. ಮೊನ್ನೆ ಜುಲೈಯಿಂದ ಒಳ್ಳೆಯ ಕಾಲ ಪ್ರಾರಂಭವಾಗಿದೆ. ಪ್ರಯತ್ನ ಮಾಡಿ, ಆಗುತ್ತೆ, ಗಾಬರಿ ಮಾಡ್ಕೊಳ್ಳೋದು ಬೇಡ. ಆ ಕುಜಶಾಂತಿ ಒಂದು ಜಪಸಹಿತವಾಗಿ ಆ ಕುಜಶಾಂತಿ ಮಾಡಿಸಿದ್ರೆ ಖಂಡಿತ ಅನುಕೂಲ ಆಗುತ್ತೆ. ಆತಂಕ ಬೇಡ, ಒಳ್ಳೆಯದಾಗಲಿ.
ಸರಿ, ಇನ್ನು ಮುಂದಿನ ಕರೆ ಬೆಂಗಳೂರಿನಿಂದ ಲಕ್ಷ್ಮಿಯವ್ರು ಮಾಡಿದ್ದಾರೆ. ನಮಸ್ಕಾರ ಲಕ್ಷ್ಮಿ ಅವರೇ,
ನಮಸ್ಕಾರ.
ಯಾರ ಬಗ್ಗೆ ಕೇಳಬೇಕಾಗಿತ್ತಮ್ಮ?
ನಾನು ನಮ್ಮ ಮನೆಯಲ್ಲಿರೋರು. ಹ್ಞೂ
ಇನ್ನೊಂದ್ಸರಿ ಹೇಳಿ, ಕೇಳಿಸ್ತಾ ಇಲ್ಲ.
ನನ್ನ ಮಗ ಮತ್ತು ನನ್ನ ಗಂಡ, ನನ್ನ ಮ ಇವರು ಮ ತಮ್ಮ ಎಲ್ಲರೂ ನಮಗೆ ಭಾರಿ ನೋಯಿಸಿದ್ದಾರೆ.
ಹಾಂ
ಹ್ಞೂ ಅದ್ರ ಬಗ್ಗೆ ಕೇಳಬೇಕಾಗಿತ್ತು.
ನಮಸ್ಕಾರ ಲಕ್ಷ್ಮಿ ಅವರೇ.
ಸರಿ ಶಾಸ್ತ್ರಿ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸ್ವಾಮೀಜಿ. ನಮಸ್ಕಾರ ತಮಗೆ. ಹ್ಞೂ ನನ್ನ ಜೀವನದಲ್ಲಿ ಅರವತ್ತೈದು ವರ್ಷ ನನಗೆ.
ಹ್ಞೂ
ನಾನು ನೋಯ್ತಲೇ ಬಂದಿದ್ದೀನಿ.
ಹ್ಞೂ
ಎಲ್ಲರೂ ನನ್ನ ನೋಯಿಸ್ತಲೇ ಇದ್ದಾರೆ.
ಹ್ಞೂ
ಯಾವತ್ತೂ ನೆಮ್ಮದಿಯಾಗಿರೋಕ್ಕೆ ಬಿಟ್ಟಿಲ್ಲ.
ಹ್ಞೂ
ಹ್ಞೂ ಗಂಡನ ಕಟ್ಕೊಂಡೆ, ಅವನಿಂದ ನೋವು. ತಮ್ಮ ವರ್ಗ ಜೊತೇಲಿ ಹುಟ್ಟಿದ ಅವನ ನೋವು. ಮಗ ತ ಮಕ್ಕಳು ಸಾಕಿದೆ ಗಂಡು ಮಕ್ಕಳನ್ನ, ಅವರು ನೋವು ಕೊಡ್ತಾರೆ. ಎಲ್ಲರೂ ನೋವು ಕೊಡೋರಯ್ಯ, ಯಾರೂ ನನ್ನನ್ನು ನೋಡ್ಕೊಳ್ಳೋರೇ ಇಲ್ಲ, ಅನಾಥೆ.
ಗೊತ್ತಾಯಿತು ಪಾಪ ನಿಮಗೆ. ನೋಡಿ, ಇದು ಈ ನೋವಿದೆಯಲ್ಲ, ಇದು ನಿಮ್ಮ ನೋವು, ನಿಮ್ಮ ಅಳು, ನಿಮ್ಮ ಸಂಕಟ ಅವರನ್ನು ಕಾಡುತ್ತೆ. ಒಂದು ಸಂದರ್ಭ ಬಂದಾಗ ಅವರೂ ಹೀಗೆ ಕಣ್ಣೀರು ಹಾಕುವ ಪರಿಸ್ಥಿತಿ ಖಂಡಿತ ಬರುತ್ತೆ, ಅದರಲ್ಲೇನು ಸಂಶಯ ಇಲ್ಲ. ಅವ್ರು ಅರ್ಥ ಮಾಡ್ಕೊಳ್ಬೇಕು, ಯಾಕೆ ನಾನು ಈ ರೀತಿಯಲ್ಲಿ ಮಾಡ್ತಾ ಇದ್ದೀನಿ. ಇದು ನೀವು ಒಂದು ಕೆಲಸ ಮಾಡಬಹುದು.
ಒಂದು ದುರ್ಗಾ ಸನ್ನಿಧಾನದಲ್ಲಿ ಅಲ್ಲಿ ಸಹಸ್ರಾರ್ಚನೆ ಮಾಡಿಸಿ, ಸಹಸ್ರ ಪುಷ್ಪಾರ್ಚನೆ ಮಾಡಿಸಿ. ಪ್ರತಿ ಶುಕ್ರವಾರ ಶುಕ್ರವಾರ ಅಲ್ಲಿ ದುರ್ಗಾ ಸನ್ನಿಧಾನದಲ್ಲಿ ಒಂದು ಪುಷ್ಪಾರ್ಚನೆ ಮಾಡಿಸಿ. ಸಹಸ್ರಾರ್ಚನೆ ಅದು ತುಂಬ ಒಳ್ಳೆಯದು, ತುಂಬ ಬಲ ಕೊಡುತ್ತೆ ನಿಮಗೆ. ಏನು ನೀವು ಈಗ ಮಾನಸಿಕವಾಗಿ ಸ್ವಲ್ಪ ಬಲಹೀನ ಕುಗ್ಗಿದ್ದೀರೋ ಇದ್ರ ಎರಡು ಪಟ್ಟು ನಿಮಗೆ ಬಲ ಕೊಡುತ್ತೆ. ದುರ್ಗಾ ಸಹಸ್ರನಾಮ ಮಾಡಿಸಿ, ಅದು ತುಂಬ ನೀವು ಹೇಳ್ಕೊಳ್ಳಿ. ದುರ್ಗಾ ಸಹಸ್ರನಾಮವನ್ನು ಪ್ರತಿ ದಿವಸ ನೀವು ಹೇಳ್ಕೊಳ್ಬಹುದು, ಸರಳವಾಗಿರ್ತದೆ. ಅದಕ್ಕೊಂದು ಸ್ವಲ್ಪ ಸಮಯ ಬೇಕು. ಸಮಯ ಕೊಟ್ಟು ಭಗವತಿಯ ಆರಾಧನೆ ಮಾಡಿ ಖಂಡಿತ ನೀವು ಇದರಿಂದ ಹೊರಗೆ ಬರ್ತೀರಾ. ಆ ನೋ ಅವರಿಗೆ ಮನಸ್ಸೇ ಭಗವಂತನ ಪೂಜೆಯಿಂದ ಆಗ್ತಕ್ಕಂಥದ್ದೇನಪ್ಪ ಅಂದರೆ ಎಂತೂ ರಕ್ಷಮಿಚ್ಛಂತಿ ಬುದ್ಧ್ಯಾ ಸಂಯೋಜಯಂತಿ ತಮ್ಮಂತ. ಅವರ ಮನಸ್ಸು, ಎಲ್ಲರ ಮನಸ್ಸನ್ನು ನಿಮಗೆ ಯಾರ್ಯಾರು ಕಾಡ್ತಾ ಇದ್ದಾರೋ ಅವ್ರ ಮನಸ್ಸುಗಳೇ ಪರಿವರ್ತನೆ ಆಗುತ್ತೆ. ಶ್ರದ್ಧೆಯಿಂದ ದುರ್ಗಾ ಸಹಸ್ರನಾಮ ಹೇಳ್ಕೊಳ್ಳಿ ನೋಡಿ. ನಲವತ್ತೆಂಟು ದಿವಸ ಒಂದು ಮಂಡಲ ಕಾಲ ನೀವು ಶ್ರದ್ಧೆಯಿಂದ ಮಾಡಿ ನೋಡಿ, ಖಂಡಿತ ಇದರಿಂದ ಹೊರಗೆ ಬರ್ತೀರ. ನೋಡಿ, ಆ್ಯಕ್ಚುಲಾಗಿ ಇವ್ರಿಗೆ ಯಾವುದೋ ಒಂದು ಪ್ರಾರಬ್ಧವಶಾತ್ ಈ ಹಿಂದೆ ಅವರೇ ಏನೋ ಮಾಡಿರಬಹುದು, ಅದರ ಫಲ ಈಗ ಅವರು ತಗೋತಾ ಇರಬಹುದು.
ಹ್ಮ್ ಸರಿ, ಹ್ಮ್ ಹ್ಮ್
ಅಥವಾ ಇಲ್ಲ ವೃಥಾ ನನಗೆ ಯಾವುದೇ ಸಾಮಾನ್ಯ ನಾವು ಹಾಗೆ ಹೇಳೋದು ಅಂದರೆ ನಾನೇನು ತಪ್ಪು ಮಾಡಿಲ್ಲ, ನಾನೇನು ಸರಿ ಇರ್ತೀನಿ, ನಾನೇನು ಈ ಥರದ್ದೇ ನಮಗೆ ಗೊತ್ತಿರುತ್ತೆ.
ಹೌದು,
ಯಾಕೆಂದರೆ ಗೊತ್ತಿಲ್ಲ ನಮಗೆ ಪೂರ್ವಾಪರ. ನಮ್ಮ ಹೀಗೆ ನೋಡ್ತಾ ಇರ್ತೀವಿ, ನಮ್ಮ ಬೆನ್ನ ಹಿಂದೇನು ಅಂತ ನೋಡ್ಕೊಳ್ಳೋಕೆ ನಮಗೆ ಕಣ್ಣುಗಳಿಲ್ಲ. ಹೀಗಾಗಿ ಏನಾಗಿದೆ ಗೊತ್ತಾಗಲ್ಲ ನಮಗೆ, ಆದರೆ ಕಷ್ಟಪಡ್ತಾ ಇರ್ತೀವಿ.
ಹ್ಮ್
ಇಂಥ ಸಂದರ್ಭಗಳು ಬಂದಾಗ ಭಗವಂತನ ಆರಾಧನೆ, ದುರ್ಗಾ ಸಹಸ್ರನಾಮ ತುಂಬ ಸಹಾಯ ಮಾಡುತ್ತೆ ಅವರಿಗೆ.
ಹ್ಮ್
ಅಕಸ್ಮಾತ್ ಇವ್ರದ್ದೇನೋ ತಪ್ಪಿಲ್ಲ ಅನ್ನೋದು ಭಗವಂತನ ದೃಷ್ಟಿ ಇದ್ದರೆ ಪ್ರಾರಬ್ಧವಶದಿಂದ ಯಾವ ಕಾರಣಕ್ಕೆ ಬರುತ್ತೆ ಹೇಳೋಕ್ಕಾಗಲ್ಲ. ಇಂತಹ ಸಂದರ್ಭಗಳಿದ್ದಾಗ ಈ ಆರಾಧನೆಗಳು ಖಂಡಿತ ಸಹಾಯ ಮಾಡಿ ಅವ್ರ ಮನಸ್ಸು ಪರಿವರ್ತನೆ ಆಗುತ್ತೆ.
ಸರಿ ಸರಿ ಶಾಸ್ತ್ರ, ಮತ್ತಷ್ಟು ಕಾಲರ್ಸ್ ಇದ್ದಾರೆ, ಮಾತನಾಡೋಣ.
ಹೀಗಾಗಿ ಆತಂಕ ಬೇಡ. ನೋ ಕಾಲರ್ಸ್ ಇದ್ದಾರೆ.
ಕಾಲರ್ ಇದ್ದಾರೆ, ದಾಬಸ್ಪೇಟೆಯಿಂದ ಪ್ರೇಮ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಪ್ರೇಮ ಅವರೇ,
ನಮಸ್ಕಾರ ಮೇಡಮ್.
ಏನು ಕೇಳಬೇಕಾಗಿತ್ತು, ಯಾರ ಬಗ್ಗೆ?
ಏ ನಮ್ಮ ಬಗ್ಗೆನೇ ಸ್ವಲ್ಪ ಕೇಳಬೇಕಿತ್ತು.
ಸರಿ, ತಮ್ಮ ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಮಗಳದ್ದು ಡೇಟ್ ಆಫ್ ಬರ್ತು ಹನ್ನೊಂದು ಹನ್ನೊಂದನೇ ಹನ್ನೊಂದನೇ ತಾರೀಕು ನವಂಬರು ಇಪ್ಪತ್ನಾಲ್ಕನೇ ಇಸ್ವಿ.
ಅಂದರೆ ಇಪ್ಪತ್ನಾಲ್ಕು ಸಾವಿರದ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಮೊನ್ನೆ.
ಹಾಂ. ಹ್ಞೂ, ಎರಡು ಸಾವಿರ ಇಪ್ಪತ್ನಾಲ್ಕಲ್ಲ, ಹೋದ ಹೋದ ಸಲ ಹನ್ನೊಂದು ಇಪ್ಪತ್ತೆಂಟು ಹನ್ನೊಂದು ತೊಂಬತ್ನಾಲ್ಕು.
ಓಕೆ, ಇಪ್ಪತ್ತೆಂಟು ಹನ್ನೊಂದು ತೊಂಬತ್ನಾಲ್ಕು.
ಹಾಂ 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 ತೊಂಬತ್ನಾಲ್ಕು.
ಸಮಯ ಹೇಳಿಮ್ಮ.
ಸಮಯ ಸಮಯ ಬಂದು ಹನ್ನೆರಡು ಹತ್ತು ಮೇಡಮ್.
ಹನ್ನೆರಡು ಹತ್ತು.
ಹಾಂ
ಮಧ್ಯಾಹ್ನನಾ ಮಧ್ಯಾಹ್ನನಾ ರಾತ್ರಿ?
ಸರಿ, ಮಧ್ಯಾಹ್ನನ?
ಹಾಂ, ಮಧ್ಯಾಹ್ನ.
ಮಧ್ಯಾಹ್ನ ಹನ್ನೆರಡು ಹತ್ತು. ಸರಿ, ಏನು ಕೇಳಬೇಕಾಗಿತ್ತು?
ಹಾಂ, ಮನೆಗೆ ಬರುತ್ತಾ ಇಲ್ಲ, ಏನಿಲ್ಲ. ಮನೆಗೆ ನಮಗೆ ಮನೆಗೆ ಮೊನ್ನೆ ನಮ್ಮ ಯಜಮಾನ್ರು ತೀರೋಗಿ ಎರಡು ತಿಂಗಳಾಯ್ತು ಮೇಡಮ್.
ಹ್ಞೂ ಹ್ಞೂ
ತಾಯಿ ಅಪ್ಪ ಅಮ್ಮ ಅನ್ನೋದೇ ಏನೂ ಇಲ್ಲ ಮೇಡಮ್ ಅವ್ರಿಗೆ.
ಹ್ಞೂ ಸರಿ,
ಅದಕ್ಕೆ ಏನೂ ಇಲ್ಲ, ಮನೆಗೆ ಬರಲ್ಲ, ಏನಿಲ್ಲ. ಮನೆ ನಮಗೆ ಮಾತು ಆಡ್ಸಲ್ಲ.
ಮಗನ ಮಗಳ?
ಮಗಳು ಮೇಡಮ್, ಇರೋದೇ ಒಬ್ಬಳೇ ಮಗಳು ನಮಗೆ.
ಮಗಳು.
ಅಮ್ಮ ನಮಸ್ಕಾರ. ನಮಸ್ಕಾರ.
ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ ಅಮ್ಮ.
ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರ. ನಿಮ್ಮ ಮಗಳು ನಿಮ್ಮನ್ನು ಸೇರ್ತಾ ಇಲ್ವಾ?
ಹ್ಞೂ ಹೌದು ಸ್ವಾಮೀಜಿ.
ಹ್ಞೂ ನೋಡಿ, ಇವರ ಜಾತಕದ ಇಪ್ಪತ್ತೆಂಟು ಹನ್ನೊಂದು ತೊಂಬತ್ನಾಲ್ಕು ಕೊಟ್ಟಿದ್ದೀರಲ್ವ ತಾವು ಡೇಟ್ ಆಫ್ ಬರ್ತು?
ಹೌದು, ಹಾಂ ಹೌದು ಗುರು.
ಹ್ಞೂ ನೋಡಿ, ಅವರಿಗೀಗ ರಾಹು ದಶೆಯಲ್ಲಿ ಈಗ ಶುಕ್ರನ ಕಾಲ ನಡೀತಾ ಇದೆ ಅವರಿಗೆ. ಶುಕ್ರ ಅವರ ಜಾತಕದಲ್ಲಿ ರಾಹುಯುಕ್ತನಾಗಿದ್ದಾನೆ. ಇದು ಏನಾಗುತ್ತೆ, ಕೆಲವೊಮ್ಮೆ ಸಹವಾಸ, ಬೇರೆಯವರ ಒಂದು ಮಾರ್ಗದರ್ಶನ, ಬೇಡದ ಮಾರ್ಗದರ್ಶನ, ಅದು ಒಳ್ಳೆಯ ರೀತಿ ಆದರೆ ಸರಿ, ಕೆಟ್ಟ ಕೆಟ್ಟ ಒಂದು ಆ ಒಂದು ಗೈಡೆನ್ಸ್ ಸಿಕ್ಬಿಟ್ರೆ ಅವರು ಹಾಗೇ ಆಗಿಬಿಡ್ತಾರೆ. ಅಂಥದ್ದು ಇಲ್ಲಿ ಭಾಗ್ಯದಲ್ಲಿ ರಾಹು ಇದ್ದರೆ ಸಾಮಾನ್ಯವಾಗಿ ಅದೃಷ್ಟ ಕೈಕೊಟ್ಬಿಡುತ್ತೆ. ಆದರೆ ಶುಕ್ರ ಅಲ್ಲಿದ್ದಾನೆ, ಆದರೆ ಸರಿ ಹೋಗ್ತಾರೆ. ನೀವು ಆತಂಕ ಮಾಡ್ಕೋಬೇಡಿ, ಅವರಿಗೆ ಸರಿ ಹೋಗುವ ಲಕ್ಷಣವೂ ಇದೆ. ಅವರ ಹೆಸರಿನಲ್ಲಿ ನೀವು ಹತ್ತಿರದಲ್ಲಿ ಯಾವ್ದಾದ್ರು ಮಹಾಲಕ್ಷ್ಮಿ ಸನ್ನಿಧಾನ ಇದ್ದರೆ ಆ ಮಹಾಲಕ್ಷ್ಮಿಗೆ ಸ್ವಲ್ಪ ಅವರೇ ಅವರೇ ಕಾಳು ಹಾಗೂ ಉದ್ದು ಇವೆರಡನ್ನು ನೀವು ಪ್ರತಿ ಶುಕ್ರವಾರ ಹೀಗೆ ಹದಿನಾರು ಶುಕ್ರವಾರ ಅವರ ಹೆಸರಿನಲ್ಲಿ ನೀವೊಂದು ಪೂಜೆ ಮಾಡಿಸಿ. ತಾಯಿ ಮಾಡಿದ ಪೂಜೆ, ಮಗಳಿಗಾಗಿ ತಾಯಿ ಮಾಡಿದ ಪೂಜೆ ಖಂಡಿತ ಫಲ ಕೊಡುತ್ತೆ. ಭಗವದ್ ಆ ತಾಯಿ ನಿಮ್ಮ ಬಗ್ಗೆ ಖಂಡಿತ ಒಂದು ವಿಶೇಷ ಅನುಗ್ರಹ ಮಾಡ್ತಾಳೆ. ಆತಂಕ ಮಾಡ್ಕೋಬೇಡಿ, ಸರಿ ಹೋಗುತ್ತೆ. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಅವರೇಕಾಳು ಉದ್ದು ಪ್ರತಿ ಶುಕ್ರವಾರ ಹದಿನಾರು ಶುಕ್ರವಾರ ಕೊಟ್ಟು ಬನ್ನಿ, ಒಳ್ಳೆಯದಾಗಲಿ.
ಸರಿ, ಈಗ ಮುಂದಿನ ಕರೆ ಹಾಸನದಿಂದ ಸತೀಶ್ ಅವರು ಮಾಡಿದ್ದಾರೆ. ನಮಸ್ಕಾರ ಸತೀಶ್ ಅವರೇ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳು ಇತ್ತು.
ಮಗಳ ಬಗ್ಗೆ. ಡೇಟ್ ಆಫ್ ಬರ್ತ್ ಹೇಳಿ.
ಇಪ್ಪತ್ತೆರಡು ಎಂಟು ನಾಲ್ಕು ಗಂಟೆ.
ಹ್ಞೂ ಇಪ್ಪತ್ತೆರಡು ಎಂಟು
ಇಪ್ಪತ್ತೆರಡು ಒಂದು ತೊಂಬತ್ತೆಂಟು.
ಇಪ್ಪತ್ತೆರಡು ಒಂದು ತೊಂಬತ್ತೆಂಟು. ಸಮಯ ಸರ್?
ಸಮಯ ಸಂಜೆ ನಾಲ್ಕು ಗಂಟೆ.
ಇನ್ನೊಂದ್ಸರಿ ಹೇಳಿ.
ಸಂಜೆ ಸಂಜೆ ನಾಲ್ಕು ಗಂಟೆ.
ಸಂಜೆ ನಾಲ್ಕು ಗಂಟೆ. ಸರಿ, ಮಗಳ ಬಗ್ಗೆ ಏನು ಕೇಳಬೇಕಿತ್ತು?
ಹಾಂ, ಅದೇ ಮದುವೆ ಬಗ್ಗೆ.
ಮದುವೆ, ವಿವಾಹಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ.
ಹಾಂ, ನಮಸ್ಕಾರ ಸತೀಶ್ ಅವರೇ.
ನಮಸ್ಕಾರ ಸರ್.
ನಮಸ್ಕಾರ. ವಿವಾಹದ ಬಗ್ಗೆ ಪ್ರಶ್ನೆ ಅಲ್ವಾ?
ಹಾಂ.
ನೋಡಿ, ವಿವಾಹ ಸ್ಥಾನದಲ್ಲಿ ಶುಕ್ರ ಬುಧ ಎರಡು ಶುಭ ಗ್ರಹಗಳಿದ್ದಾವೆ, ಬಹಳ ಒಳ್ಳೆಯದು. ಆದರೆ ಆ ಗ್ರಹಶಾಂತಿ ಬೇಕು. ಶುಕ್ರ ಅಲ್ಲಿ ಮಾರಕನಾಗಿದ್ದಾನೆ, ಆ ಸಪ್ತಮ ಸ್ಥಾನದಲ್ಲಿ ಗುರುವಿನ ಮನೆಯಲ್ಲಿರ್ತಕ್ಕಂಥದ್ದು ಸ್ವಲ್ಪ ದೋಷಕಾರಿ. ಹೀಗಾಗಿ ಶುಕ್ರ ಬುಧ ಎರಡು ಗ್ರಹಶಾಂತಿ ಮಾಡಿಸಿದ್ರೆ ಬಹಳ ಒಳ್ಳೆಯದು, ಅನುಕೂಲ ಆಗುತ್ತೆ. ಈಗ ಅವಕಾಶ ಇದೆ ಇವರೇ. ನನಗನ್ಸುತ್ತೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಒಳಗೆ, ಯಾಕೆಂದರೆ ಗುರುಭುಕ್ತಿ ಸಪ್ತಮಾಧಿಪತಿ ವಿವಾಹದ ಅಧಿಪತಿ ಯಾರು ಅವನ ಟೈಮ್ ನಡೀತಾ ಇದೆ. ಹೀಗಾಗಿ ಈಗ ಖಂಡಿತ ಅನುಕೂಲ ಇದೆ. ಒಂದು ಶುಕ್ರ ಹಾಗೂ ಈ ಬುಧ ಎರಡು ಗ್ರಹಶಾಂತಿ ಒಂದು ಮಾಡಿಸಿ, ಖಂಡಿತ ಅನುಕೂಲ ಆಗುತ್ತೆ. ಆತಂಕ ಬೇಡ, ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.